ಅಯ್ಯ, ಆರತಿ ಮಾಡೋದಾಯ್ತು, ಹಾರ ಬದಲಾಸೋದಾಯ್ತು, ಯಾರು ಒಂದು ಎರಡು ಹಾಡಾಡ್ರಿ ಅವ. ಹಾಡ್ರೆ ಕಣ್ವ ಸೇರ್ದ ಒಂದು ಹಾಡು ಹಾಡ್ರಿ, ಇಬ್ರು ಒತ್ತಾಟಿ ನಿಂತ್ರಿ. ಅಯ್ಯ, ನಿಮಗೆ ನಮ್ಗೆ ಬರ್ತಾವ ನಾನು ಹಾಡ್ತಾರ ಬಿಟ್ರ ಹಾಡ ಹಾಡ್ದವ್ರು ದೂರ ನಿಂತ್ಕಿಸಿ ನಮಗೆ ಹಾಡ್ತಿಲ್ಲ. ಇವಾಗ ನೀವೇ ಹಾಡ್ರಿ. ಆಕೆ ಏನೋ ಬೇಕಿಲ್ಲ ಅವ್ರು ಭೀಮಾ ಭೀಮಾ ಹೋಗ್ಬಿಟ್ಟು ಹೋದ್ರು ಇದ್ರ ಕೂಡ ಹಾಡ್ರಿಲ್ಲ. ಅಯ್ಯ, ನಾನು ಎತ್ತಿ ಯಾರೋ ಒಬ್ರು ಹಾಡ್ರಿಲ್ಲ. ಸುಮ್ಮನೆ ಹಾಡೋರ್ ಮೇಲೆ ಹವಲ್ಲ ನಂಗೆ ಬಿಟ್ರು. ನನಗೆ ನಿನ್ನ ಮೇಲೆ ಆಕಿನ ಮೇಲೆ ನೀವು ಹಾಕ್ರಿ, ನಿಮ್ಮ ಮೇಲೆ ಆಕಿ ಹಾಕ್ತಾ. ಏ ಭೀಮಾ ಅಕ್ಕನ ಹೋದ್ರಿ, ಆಕೆ ನನ್ನ ಕೂಡ ಹಾಡ್ತಿ. ಭೀಮಕ್ಕ ಬಾ, ಹಾಡ ಹಾಡ್ ಬಾ. ಆಕಿ ಇಕ್ಕಿ ನಿಂತಾವಳು ಯಮನಕ್ಕ ಬಾ, ಪಟ್ನೆ ಬಾ. ಹೈಕ್ಯಪ್ಪ, ಇವರಿಬ್ರು ಚಲೋ ಕೂತ್ರಲ್ಲ ಹಾಡಾಡಕ. ಹಾಡ್ ಹಾಡ್ರಿ.
ಬಂಗಾರ ಚೂಡಿ ಬಾಳಿಯವರ ಸೋಬಾನ, ಬಂಗಾರದ ಚೂಡಿ ಬಾಳಿದವರ ಸೋಬಾನ, ಬಂಗಾರದ ಚೂಡಿ ಬಾಳಿದವರ ಸೋಬಾನ, ಬಂಗಾರದ ಚೂಡಿ ಬಾಳಿದವರ ಸೋಬಾನ, ಬಂಗಾರದ ಚೂಡಿ ಬಾಳಿದವರ ಸೋಬಾನ, ಬಂಗಾರದ ನೀ ಚೂಡಿ ಬಳಿದವರ ಮುತ್ತೋದ್ಯಾರ, ಸಾಗಿ ಸೋಬನಕ ಬರಬೇಕ ಸೋಬಾನ, ಸಾಗಿ ಸೋಬನಕ ಬರಬೇಕ ಸೋಬಾನ, ಸೋಬನಕ ಬರಬೇಕ ಸೋಬಾನ, ಸಾಗಿ ಸೋಬನಕ ಬರಬೇಕ ಸೋಬಾನ, ಸಾಗಿ ಸೋಬನಕ ಬರಬೇಕ ಸೋಬಾನ, ಸಾಗಿ ಸೋಬನಕ ಬರಬೇಕ ಸೋಬಾನ, ಬರಬೇಕ ಸೋಬಾನ, ಸಾಗಿ ಸೋಬನಕ ಬರಬೇಕ ಸೋಬಾನ. ಸಾವಿರ ಹೊಣ್ಣ ಎತ್ತಿನ ಮ್ಯಾಲೇರಿಕೊಂಡ, ಹತ್ತೊರಸ ನಿನ್ನ ಹೂಡಾಕಿನೇ ಸೋಬಾನ, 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 ಹತ್ತೊರಸ ನಿನ್ನ ಹೂಡಾಕಿನೇ ಸೋಬಾನ.
ಆಯ್ತು ತಗೋರ್ ನೋಡ್ರಿ, ನಾ ಒಂದು ಹಾಡೆ ನೋಡು. ಏ ಉಳ್ದವ್ರು ಬೇಕಂದ್ರೆ ಹಾಡ್ರಿ ಒಲ್ಲ ಬಿಡ್ರಿ. ಇದ್ರ ಮೇಲೆ ಆಗಲ್ಲ, ನಮ್ಗೆ ದಮ್ ದಮ್ ಬಂದಂಗೆ ಹತ್ತ ಮೊದಲೇ. ಅಯ್ಯಯ್ಯ, ಇವ್ ನೋಡ ಸಣ್ಣವಾಗಿ ಹಾಡೋದು ಬಿಟ್ಕೇಸಿಂದ್ರ ನಮಗೆ ಹಾಡತ್ತವ, ನಮಗರ ಹಾಡಕತ್ತಾಗ ದೇಗುಸರು ಬರ್ತಾವ ಅಂತ ಅವನು. ಅಯ್ಯ, ನೀವೆಲ್ಲ ಹಾಡಿದ್ರು ಮಾಡಿದ್ರು ಮಾಡಿದ್ರು ನಮಗೆ ನಿಮ್ಮಂಗೆ ಬರ್ಬೇಕಲ್ರಿ ನಿಮ್ಮ. ಯಾಕ ನಾವು ಬರಂಗಿಲ್ಲ ರೀ? ಇನ್ನೊಂದು ಹಾಡ್ರಿ, ಹಿಂಗ್ಯಾಕೆ ಮಾಡ್ತೀವಿ? ಚಂದ ಹಾಡಿದ್ರಿ ಮೊದಲನೇ ಹಾಡ. ಅಯ್ಯ, ಚಂದ ಹಾಡೋದತ್ತಿರ್ಲೇ ನೀನು, ದಮ್ ಬರ್ಲಾಗ್ತ ಹೇಳತ್ತಿಲ್ಲ. ನಮಸ್ಕಾರ ಎಲ್ಲರಿಗೆ. ಈ ಆ್ಯಪ್ನ ಸ್ವಲ್ಪ ಪ್ರಾಬ್ಲಮ್ ಅಲ್ಲತ್ತರಿ, ಒಂದು ಪಾತ್ರ ಬರ್ಲಾತ, ಒಂದು ಪಾತ್ರ ಬರೋಲಾಗ್ಯಾರಿ. ಹಿಂಗಾಗಿ ಕಿಸಿಂದ್ರ ಏನದ, ನಾನು ಎಂಗೇಜ್ಮೆಂಟ್ ಡೈರೆಕ್ಟರ್ ಮುಗಿಸ್ಕಿಸಿಂದ ಹಾಡಕ್ಕೆ ತೊಗೊಂಬಂದಿನಿ ರೀ. ನಿಮ್ಗೆ ಇಷ್ಟ ಆಗಿತ್ತು ಕತಿ ಅಂದ್ರೆ ದಯವಿಟ್ಟು ಲೈಕ್ ಸಬ್ಸ್ಕ್ರೈಬ್ ಮಾಡಿ ಕಿಸಿಂದ್ರ ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ವಿಡಿಯೋಗಳು ಮಾಡಿರ್ತೀನಿ, ಅವು ಯಾಕೋ ಏನೋ ಗೊತ್ತಿಲ್ಲ ರೀ, ಡಿಲ್ಟ್ ಆಗ್ತಾವ ಆಟೋಮೆಟಿಕ್. ವಿಡಿಯೋ ಮಾಡೋಕೆ ಹೋಗಲ್ತು ಬಿಡೋಕೆ ಹೋಗಲ್ತು, ಒಂಥರ ತೊಂದರೆ ಆಗ್ಲಕತ್ತದ ರೀ ಆ್ಯಪಿಂದ. ಹಿಂಗಾಗಿ ಕಿಸಿಂದ್ರ ವಿಡಿಯೋ ಯಾವಾಗ ವಿಡಿಯೋ ಆಗಿರ್ತಾವ ಅವಾಗ ನಾ ಅಪ್ಲೋಡ್ ಮಾಡ್ತೀನಿ, ನೋಡ್ರಿ, ಸಪೋರ್ಟ್ ಮಾಡಿರಿ. ಏ ನೀವರ ಹಾಡ್ರಿ ಮನೆ ಇವಾಗ ಇಬ್ರು ಕೂಡಿ.
ಅಯ್ಯ ಬಾ, ನಮಗೆ ಕಂಡಪಟ್ಟಿ ಬರ್ತಲ್ಲ ಹಾಡ್ತೀವಿ. ನಮಗಿನ ಮನಾರ ವಯಸ್ಸದಕ್ಕೆ ಕೂದಲು ಬೆಳಗದಕ್ಕೆ ನೀ ಬರ್ಲಿಲ್ಲ ನಮಗೆ ಬರ್ತಾವ ಇನ್ನು. ಅಯ್ಯ, ಹಾಡು ಹಾಡೋದಕ್ಕಿಂತ ಕೂದಲು ಬೆಳಗಾರೇನು ಕರಗಿದ್ರಲ್ಲೇ ಕೂದಲೇನು ತಂತಿ ಹೆಂಗಿದ್ರೇನು ಸಾಪಿದ್ರೇನು? ಹಾಂ, ಹಾಡು ಬರ್ತಾವೆ ಅಂತ ಕೇಳಿದೆ. ನಾನು ನೋಡ ಸರ್ಬೇಕು ಹೇಳ್ತೀನಿ ಸೀದಾ, ನನ್ನ ಕೂದಲ್ಗೆ ಬರಬೇಡ ನೀನು. ನೀ ಬೇಕಾದ ಬೈಕ್ ರೇ, ನನ್ನ ಕೂದಲ್ಗೆ ಬಂದೆ ನನಗೆ BP ಸರ್ರಂಗೆ ಮತ್ತು ನನಗೆ ನೆಟ್ಟಿಗೆ ಇರ್ತದ ಮತ್ತೆ ಹೋಗ್ತೀನಿ ನೋಡ. ಏ ಹುಚ್ಚ ಹೆಂಗೆ ಸರ್ರನಾಗ ಏರ್ಸ್ಕೊಂಡು ಕಿಸಿ ಆವಿಸ್ ಕೂದಲೇನೋ ತಂತಿ ಅಂತ ಓದಿಸ್ಕೊಂಡು ಕುಂದ್ರಕತ್ತಿ ಬೋತಲಿ ಮಾಡ್ಕೊಂಡು ಕಿಸಿಂದ್ರ. ಅಯ್ಯ, ಎಲ್ಲರಿಗೂ ಒಂದಾದ್ರೆ ಇವು ಅಡ್ಡಕ್ಕ ಒಂದು ನೋಡು ಸುಮ್ಮನೆ ನಿಮ್ಮ. ಏ ಹಾಡ್ತೀರಿ ನೀವು ಅಂದ್ರ ಮೇಲೆ ಮುಗಿಸ್ತೀರವ, ಮುಗಿಸಂಗಿತ ಮುಗಿಸ್ಬಿಟ್ರಿ. ಸುಮ್ಮನೆ ನಿಂತ್ಕೇಸಿಂದ್ರ ಏನದ ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತಾಡ್ಕೊತಿಂದ ಮಾತುಗಳು ಬೆಳೆಸೋದು ಬೇಡ. ಅಯ್ಯ, ಇಲ್ಲಿ ಯಾರಿಗೆ ಹಾಡ ಹಾಡಕ್ ಬರ್ಲತ್ತಾರ, ಇನ್ನೇನು ಮಾಡೋದು? ಆಯ್ತು, ಹುಡುಗಿ ನೆವಿಸ್ಬಿಡ್ತೀನಿ ನೋಡ. ಭಾಳ ಕೂತ ಅದಕ್ಕೆ ಸೊಂಟ ಮೇಲೆ ಎಲ್ಲ ಏನು ಮಾಡತ್ತದ. ಆಯ್ತು ನೋಡ್ರಿ, ಎಲ್ಲರೂ ಊಟಕ್ಕೆ ನೋಡ್ರಿ. ಹಿಂಗಂದ್ರೆ ಯಾಕಲ್ದಕ್ ಬಿಡೋ ಕಡೆ ಎದ್ದರ ಹೇಳ್ತೀವಿ. ಹೇಳಣ್ಣ, ಯಾಕೆ ಹೇಳು. ವಾ ಕೂತ್ರ ಹೇಳಕ್ಕೆ ಆಗೋದಿಲ್ಲ ನೀನು. ಹಾಗೆ ಮತ್ತೆ ಈ ವಯಸ್ಸಿನಾಗ ಕಾಲು ಹಿಡಿತಾ ಮೆಲ್ಕಾಸ್ ಹೇಳು. ಹೌದೇವ ಬಾಯಮ್ಮನು ಕೂತ್ರ ಹೇಳಕ್ಕಾಗಲ್ಲ, ಎದ್ರ ಕುಂದ್ರಕ್ಕಾಗಲ್ಲ. ಅಯ್ಯ ತಡೀರಿ ತಡೀರಿ, ಗಂಡನ ಹೆಸರು ಹೇಳ್ಬೇಕಲ್ಲಕ್ಕಿ. ಇಟ ತಿಂತಾನೆ ಏನದ ಕೂತ್ ಹಾಡ ಹಾಡ್ಸ್ಕೊಂಡು ಕಳಸ ಎಲ್ಲ ಬೆಳೆಸ್ಕೊಂಡು ಗಂಡ ಹೆಸರು ಹೇಳ್ದೆ ಹೇಳ್ತಾರೇನು ಮಂಜ? ಗಂಡ ಹೆಸರು ಹೇಳ ಒಡಪು ಹಾಕಿ. ಅಯ್ಯಯ್ಯ, ಈಗೇನು ಯಾ ಇದ್ರಾಗ ಹೇಳ್ಬೇಕ? ಒಡಪು ಹಾಕಿ ಬಿಡು, ತೆಗಿ ಆ ಕಡೆ. ಆಕೆ ಹೇಳ್ದಂಗೆ ನೀವು ಕೇಳ್ದಂಗೆ ಹೇಳು ಒಡಪು ಹಾಕಿಸಿಂದ್ರ. ಅಯ್ಯ, ಹಂಗಂದ್ರೆ ಹಂಗ ದಿನ ಹೇಳಿರ್ತದೇನು ಗಂಡ ಹೆಸರು? ಅರ್ಥ ಹಾಕಿಸಿಂದ್ರ ಹೇಳವ ಈಗ ಚಂದನಿಗೆ. ಇವ ಯಾಕೆ ನನಗೆ ಅರ್ಥ ಗಿರ್ಥ ಎಲ್ಲ ಬರ್ಲಿವ ಇವ? ಅಯ್ಯ, ಈಗಿನ ಇಲ್ಲಿ ಹೇಳ್ತಾ ಬಿಡ. ಸುಮ್ಮ ಹಂಗೆ ನಿನ್ಗೆ ಅರ್ಥ ಬರ್ಲಿಕ್ಕಂದ್ರೆ ಏನದ, ಬರ್ಲಿಕ್ಕಂದ್ರೆ ಅಲ್ಲಕ್ಕೇನದ ಬರುದಿಲ್ಲ. ಸುಮ್ಮ ಗಂಡ ಹೆಸರು ಹೇಳಿ ಹೇಳವ ನೀ. ಇಲ್ಲ ತಡಿ ತಡಿ, ಈಕಿ ಏನು ನಿನ್ನ ಹೆಸರು ಇಲ್ಲವ ತಡಿ ಒಂದು ಟಕ್ಕೆ ಹೇಳಿದ್ರೆ ಹೇಳಪಕ್ಕೆ ನೀನೇ ನೋಡು, ಹೇಳ್ಬೇಡ ಅರ್ಥ ಎಬ್ಸ್ಲಕತ್ತಿ. ತಡಿ ತಡಿ, ಹೇಳ್ತಾ ನೋಡ ಮತ್ತೆ. ಅಯ್ಯಯ್ಯ, ಬಾಯ್ ಬಿಟ್ಟು ಕಿಸಿದ್ರೆ ಬರ್ಲತ್ತಿ ಹೇಳಕತ್ತಾಳಕಿ, ಮತ್ತೆ ನಾಕಿ ಯಾಕೆ ಹೇಳೋದು? ಅಯ್ಯ ಬರ್ಲತ್ತ ಬಿಡ್ರಿ, ಮತ್ತೆ ಯಾಕೆ ಜೋರು ಮಾಡ್ತೀರಿ? ಬರ್ಲಾರ್ದಕ್ಕೆ ಏನಾರ ಜೋರು ಮಾಡಿದ್ರೆ ಆಕಿ ಏನು ಬರ್ತಾವ? ಹೇಳ ಹುಡುಗಿ, ನೀ ಹಂಗೆ ಹೇಳ. ಆಕೆ ಬರ್ಲತ್ತ ನೀರು ಹೇಳಯಪ್ಪ.
ಏನು ರೀ ಅರ್ಥ ಹಾಕಿರಿ, ಅರ್ಥ ಹಾಕಿ ಗಿರ್ಥ ಹಾಕಿರ ನಮಗೆ ಬರಂಗಿಲ್ಲ ನೋಡ್ರಿ ಒಡಪ್ರಿ.
ಸುದ್ದಾಯ್ತು ತೆಗೇನ ಕತಿ. ಅವ್ರ ಹೇಳ್ದಂಗೆ ನೀವು ಕೇಳ್ದಂಗೆ ಆಯ್ತು. ಹಾಂ, ಅವ್ನಿಗೆ ಮೊದಲಿಗೆ ನೆಟ್ಟ ಮಾತಾಡಕ್ ಬರಲ್ಲ, ಇನ್ನೇನದ ಒಡಪು ಹಾಕಿಸಿದ್ರೆ ಏನದ ಹೆಸರು ಹೇಳಕತ್ತಿರಲ್ಲ ನೀವು. ಸುಮ್ ಕುಂದ್ರ ಅನ್ನ ಯಾಕ ಅವ ಹೇಳ್ತಾನ, ನೀ ಅವ್ನಿಗೆ ಹಸೆ ಮಾಡಕತ್ತಿ ಏನು? ನೋಡಿ ನಾ ಏನಂತೀನಿ, ಈಗ ಇದ್ರ ಅವ್ನಿಗೆ ಗೊತ್ತಿರೋದಕ್ಕೆ ಕಲಿಸ್ಕೊಟ್ಕೇಸಿ ನಡೆಸಿ ಅವ್ರಿಗೆ ನಮಗೆ ಮಕ್ಕ ಕಳ್ಸಕ್ಕೆ ನೋಡಿಕೆ ಹೆಂಗೆ. ಅಯ್ಯ, ಇಲ್ಲಿ ಕಾರಣದಾಗ ಜಳ ತಗೋತಿರ್ತಾರೆ ಉಸಿರು ಹೋಲ್ ಬಿಡ್ರ ಕಡೆ ನಡ್ರಿ, ಊಟಕ್ಕೆ ನಡ್ರಿ. ಅವ್ರ ಹೆಸರು ಹೇಳತ್ತಾರ, ನಾಚ್ಕೊಳಕತ್ತಾರ, ಮತ್ತೆ ಯಾಕೆ ಅವ್ರಿಗೆ ಕೇಳೋದು? ನಡ್ರಿ. ಯಾಕ ನಡಿ, ಎದ್ದು ಅವಾಗ ಹೋದ್ರೆ ಕಿರಿಕಿರಿ ಇರ್ತಿದ್ ನಡಿ. ಖರೆ ನೋಡ ನೀನು ಎದ್ದು ನಡಿ. ನಡಿವ, ಅವ್ರು ಏನಕ್ಕೆ ಮಾಡಲ್ರಕ್ಕ ಅರ್ಥ ಹಾಕಿ ಹೇಳವಲ್ರು, ಹಂಗೆ ಹೇಳವಲ್ರು ನೋಡಿ.